ಸೊ
ಇದು ನೀವು ಇವ್ರಿಗೆ ವಿರೋಧ ಮಾಡೋರು ನೀವೇ, ಸಾಬ್ರು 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 ಬೆಳಗ್ಗೆ ಇದ್ದರೆ ಈಗ ಕಾಂಪನ್ಸೇಷನ್ ಕೊಡಿ ಅಂತ ನೀವೇ ಕೇಳ್ತಾ ಇದ್ದೀರಾ. ಇಲ್ಲಿ ಚಳಿ ಇದೆ, ಮಳೆ ಇದೆ,
ಸರ್ ನಾವು ಅದು ಯಾವುದು ಕಾಂಪನ್ಸೇಷನ್ ಕೇಳಿಲ್ಲ. ಮೊದಲನೇದು ಫಸ್ಟ್ ಒಂದು ಫಸ್ಟ್ ಸರ್
ಈ ಮಹದೇವಪುರದಲ್ಲಿ ನೀವು ಕಾಂಪನ್ಸೇಷನ್ ಕೊಟ್ರಿ ಅಂತ ಅವ್ರು ಹೇಳ್ತಾ ಇರೋದ್ರಿಗೂ.
ತೋರಿಸಿ, ನಾನು ಇಲ್ಲೇ
ಹಾಂ ಹಾಂ
ಅವ್ರ ದಾಖಲೆ ಇದ್ರೆ ಇದು ಮಾಡಲಿ, ಅದರಲ್ಲಿ
ಇದೆ ತಗೊಳ್ಳಿ.
ಹಾಂ
ಅವ್ರು ಹೇಳೋವಂಥದ್ರಲ್ಲಿ ಯಾವುದು ನಾವು ಇದ್ರೆ ಅರ್ಹವಾದದ್ದು ಯಾವುದೂ ಇಲ್ಲ ಸರ್. ಒಂದು ಹೇಳಿದಂತಾಗೆ ಆಗಲೇ ಉಮರ್ ಶರೀಫ್ ಹೇಳ್ತಾ ಇದ್ರು, ಈ ತರದ ಅಕ್ರಮದನ್ನ ನಾವು ಕೊಡೋದ್ ಕೊಡ್ತಾನೆ ಹೋದ್ರೆ ಮನೆಗಳನ್ನ it will be ಪ್ರೆಸಿಡೆಂಟ್.
ರೂಢೀಕರಣ ಮಾಡಿಬಿಟ್ರೆ ಕರೆಕ್ಟ್.
ಒಂದು ಪ್ರೆಸಿಡೆಂಟ್ ಸೆಟ್ ಮಾಡ್ಬಿಡ್ತೀವಿ.
ಹ್ಞೂ
ರಾಜ್ಯ ಇಲ್ವತ್ತು ರಾಜಧಾನಿಲಿ ಕೊಟ್ಟಿದ್ದೀವಿ, ರಾಜ್ಯದ ಎಲ್ಲಾ ಕಡೆನೂ ಇದನ್ನೇ ಇದು ಮಾಡ್ತಾರೆ. ಅಲ್ಲಿ ಅಲ್ಲೋ ನ್ಯಾಯ ಇಲ್ಲೋ ನ್ಯಾಯ ಯಾಕೆ ಕೊಡ್ತೀರಾ ಅಂತ ಕೇಳ್ತಾರೆ. So who will be responsible? ಅರಾಜಕತೆ ಸೃಷ್ಟಿಸ್ತಾ ಇದ್ರೆ ನೀವು, ಆ ಅರಾಜಕತೆ ಬೇಡ. ಇದೇ ತರದ ಮಾನವೀಯತೆ, ಸಹಜ ಮಾನವೀಯತೆ ಬೇರೆ ಬೇರೆ ಮುನ್ನೂರ ಇಪ್ಪತ್ತೇಳು ತೆರವು ಕಾರಣ ಚರಣೆ ಮಾಡಿದ್ರಲ್ಲ ನೀವು, ಏನಾಯ್ತ್ರಿ, ಏನ್ ಮಾಡಿದ್ರಿ ಇಲ್ಲಿ?
ಕಾರ್ಯಾಚರಣೆ.
ಅಲ್ಲಿ ಯಾವ್ದು ಕೊಟ್ಟಿಲ್ಲ. ಆಮೇಲೆ ಕೃಷ್ಣ ಬೈರೇಗೌಡರು ಪಾಪ ಈ ಒಂದು ಕಾರ್ಯಾಚರಣೆ ಆಗಿದ್ದಾಗ ಇರ್ಲೇ ಇಲ್ಲ ಪಾಪ ಅವರು.
ಹ್ಞೂ
ಈಗ ಎಲ್ಲ ರೆಡಿ ಮಾಡ್ಕೊಂಡ್ ಬಂದು ಈಗ ಬಂದಿದ್ದಾರೆ. ಯಾರು ಕೃಷ್ಣ ಬೈರ ಬೈರೇಗೌಡರು ಅವ್ರ ಮೇಲೆ ಸ್ವಯಂ ಭೂಗಳ್ಳತನದ ಒಂದು ದೊಡ್ಡ ಆರೋಪ ಅಧಿವೇಶನ ನಡೆಯಿತು, ಅದಕ್ಕಿಂತ ಉತ್ತರ ಕೊಟ್ಟಿಲ್ಲ ಸರ್ ಅವರು, ಉತ್ತರನೇ ಕೊಟ್ಟಿಲ್ಲ.
ಹ್ಞೂ
ನೂರಾರು ಎಕರೆಗಳ ಸ್ಮಶಾನ ಭೂಮಿ ಆಗ್ಬೋದು, ಇದ್ ಮಾಡ್ಬೋದು, ಮಾಡ್ಬೋದು, ಅದಕ್ಕೆ ಉತ್ತರ ಕೊಟ್ಟಿಲ್ಲ.
ತನಿಖೆ ಮಾಡಿಸಿ ಅಂದ್ರಲ್ರಿ ಅವರು, ತನಿಖೆ ಮಾಡಿಸಿ ಬಿ ಜೆ ಪಿಯವರೇ ಬಂದು ತನಿಖೆ ಮಾಡಲಿ ಅಂದ್ರಲ್ಲ ಅವರು,
ಸೊ ಅವ್ರು ಅದಕ್ಕೆ ಅವ್ರು ಇದನ್ನ ಹೇಳುವಂಥದ್ದು ಅರ್ಹರಲ್ಲ.
ನೀವೇ ತನಿಖೆ ಮಾಡಿ ಅಂದ್ರಲ್ಲ ಅವರು ಕೃಷ್ಣ ಬೈರೇಗೌಡ ಸದನದಲ್ಲೇನೆ.
ಆಮೇಲೆ ನೀವು ತಾವು ಇನ್ನೊಂದು ಮಾತು ಹೇಳಿದ್ರಿ, why did you destroy before ಅಂತ.
ಹ್ಞೂ
You you had all the documents in the world ಅಲ್ವಾ, ಏನೇನಂತ ಅಂದ್ಬಿಟ್ಟು ಪಾಪ ಅವರಿಗೆ ಏನ್ ಹೆಡ್ಲೈನ್ ಒಂದು ಮಾತ್ರ ಮಿಸ್ ಆಗಿತ್ತು ಸರ್, ವಾಸಿಮು ಫಕೀರು ಅಷ್ಟೇ.
ಹ್ಞೂ ಹ್ಞೂ
ಅದೊಂದು ನೋಡೋದಕ್ಕೆ ಮಾತ್ರ ಅವ್ರು ನೋಡಿದ್ರೆ ಬರ್ತಾರೆ, ಇಲ್ಲಾಂದ್ರೆ ನೋಡ್ತಾ ಇರ್ಲಿಲ್ಲ ಅದಲ್ಲಿ. ಮತ್ತೆ ಇವ್ರು ಹೇಳ್ತಾ ಇರುವಂತದ್ದು ಇದು ಹಿಂದಿಂದ ಆಗಿತ್ತು ಹಿಂದಿಂದ ಆಗಿತ್ತು ಅಂತ ಸರ್, ಇದು ಕ್ವಾರಿಗೆ ಆಗಿದಂಥದ್ದು ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ Siddaramaiah ಇರಬೇಕಾದಾಗ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಆಗಿದ್ದು ಸರ್.
ಹ್ಞೂ ಕರೆಕ್ಟ್.
ಇದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಟೂ ತೌಸಂಡ್ ಫಿಫ್ಟೀನ್ ಇಂದ ಟೂ ತೌಸಂಡ್ ಏಯ್ಟೀನ್ ವರೆಗೂ ಏನಾಯ್ತು ಸರ್ ಅದಲ್ಲಿ
ಹಾಂ ಹಾಂ ಈಗ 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 ನಾ ರಘು ರಘು ಕೇಳಿದ್ದೇನು ಗೊತ್ತಾ, ಇವರು ಮನೆ ಕಟ್ಟಿರೋದು ನಿಮ್ಮ ಸರ್ಕಾರದ ಅವಧಿಯಲ್ಲಿ ಐದು ವರ್ಷದ ಹಿಂದೆ ಅಂತ ಹೇಳಿದ್ರೆ ನಿಮ್ಮ ಸರ್ಕಾರ ಇತ್ತು ಅಂತ ಅನ್ಕೊಳ್ಳಿ.
ಸರ್? ಅದಕ್ಕೆ ಸರ್ ಸರ್ ಅದು ಅದಕ್ಕೆ ಸಾಕ್ಷಿಯಾಗಿ ಸರ್ ಅದಕ್ಕೆ ಸಾ ಆಯ್ತು ಸರ್, ಅದಕ್ಕೆ ಸಾಕ್ಷಿಯಾಗಿ ಟು ಗೂಗಲ್ ಮ್ಯಾಪ್ ಆ ಒಂದು two thousand twenty two twenty ತ್ರೀದು Google map ಅಂದ್ರೆ ಯಾವುದೋ ಒಂದು ಹ್ಯೂಮನ್ ಹ್ಯಾಬಿಟೇಷನ್ ಇರುವಂತ ಯಾವುದು ಇದಿಲ್ಲ, ತೋರಿಸಿದ್ರಲ್ಲ ಸರ್ ಅಲ್ಲಿ ಮಾಧ್ಯಮದ ಮುಂದೆನೆ ತೋರಿಸಿದಂಥದ್ದು, ಮಾಧ್ಯಮನೂ ಪ್ರಶ್ನೆ ಮಾಡಿದಂಥದ್ದು.
ಆವಾಗ ಬಿ ಜೆ ಪಿಯವರು ನಿದ್ರೆ ಮಾಡ್ತಾ ಇದ್ರಾ? ನಿಮ್ಮ ಸರ್ಕಾರ ನಿದ್ರೆ ಮಾಡ್ತಿತ್ತಾಗ? ಹ್ಞೂ ಓಕೆ. ಹ್ಞೂ
ಅದಾಗದೆ ಇದ್ದಾಗ ಅದಾದ ಟೂ ತೌಸಂಡ್ ಟ್ವೆಂಟಿ ತ್ರೀ ಆದ್ಮೇಲೆ ಸರ್
ಸರಿ, ನಮ್ಮ ಕಣ್ಣಿಗೆ ಮಣ್ಣೆರ್ಚಿ ಈಗ ಎರಡು ವರ್ಷದಲ್ಲೇ ಕಟ್ಕೊಂಡ್ರು ನಾವು ಹೊಡೆದು ಹಾಕಿದ್ದೀವಿ, B J P problem ಏನು?
twenty three ಆದ ಸೊ ಟ್ವೆಂಟಿ ತ್ರೀ ಆದ್ಮೇಲೆ
ಎರಡು ವರ್ಷದಲ್ಲೇ ಕಟ್ಟಿದಾರಪ್ಪ, ನಮ್ಗೆ ಅಧಿಕಾರಿಗಳು ಗೊತ್ತಾಗದೆ ಕಟ್ಟಿದ್ದಾರೆ, ಒಂದು ಡೆಮಾಲಿಷ್ ಮಾಡಿದೀವಲ್ಲ ನಾವು, ಸರ್ಕಾರಕ್ಕೆ ವಶಪಡಿಸ್ಕೊಂಡಿದ್ದೀವಲ್ಲ ಲ್ಯಾಂಡು, ಬಿಜೆಪಿ ಪ್ರಾಬ್ಲಮ್ ಏನಿಲ್ಲಿ?
ಹಾಗಾದ್ರೆ ವಶಪಡಿಸ್ಕೊಂಡ್ಮೇಲೆ ಯಾರು ಎಲ್ಲೇ ಹಾಗಾದ್ರೆ
ನೀವಿದ್ದ ಕಟ್ಟಿದ್ರು ನಿಮ್ಗೆ ಸಮಸ್ಯೆ, ನೀವಿದ್ದ ನೀವಿದ್ದ ಕಟ್ಟಿದ್ದೀನಿ ಹೊಡೆದಾಕಿದ್ರು ಸಮಸ್ಯೆ, ಇವರು ಅವಧಿಯಲ್ಲೇ ಕಟ್ಟಿದ್ದೀನಿ ಹೊಡೆದಾಕಿದ್ರು ನಿಮ್ಗೆ ಸಮಸ್ಯೆ ಆದರೆ ಒಟ್ಟು ಟೋಟಲ್ ನಿಮ್ಗೆ ಸಮಸ್ಯೆ ಇದೆ ಇಲ್ಲಿ.
ಸಮಸ್ಯೆ ಏನು ಅಂದ್ರೆ ಸರ್ಕಾರದ ಜಮೀನು ಸರ್ಕಾರದ ಪರ ಇರಬೇಕು, ಸರ್ಕಾರದ ಜಮೀನು ವಲಸಿಗರ ತಾವು ಇರಬಾರ್ದು.
ಓಕೆ. ಹ್ಞೂ ಓಕೆ
ಇದು ನ್ಯಾಯದಂಡ. ನೀವು ಹೇಳಿದಂಥ ನ್ಯಾಯನ ಧರ್ಮನ ಅಂದ್ರೆ ನ್ಯಾಯ ಮುಖ್ಯ.
ಓಕೆ
ನಾವಿರ್ತಾ ಇರೋದು ಇವರು ಬೆಳಗ್ಗೆ ಎದ್ರೆ ನ್ಯಾಯದ ಬಗ್ಗೆ ಮಾತಾಡುವಂಥವ್ರು, ಇದು ಹೆಂಗ್ ಬರ್ತೈತೆ?
ಚಳಿಗಾಲ ಕಾಂಪನ್ಸೇಷನ್ ಕೊಡ್ತಾ ಇದೀವಿ ಅಂದ್ರೆ ಅವರು ಚಳಿಗಾಲ.
ಹಂಗಂದ್ರೆ ಹಂಗಂದ್ರೆ ಮಳೆಗಾಲಕ್ಕೆ ಟೆಂಟ್ ಹಾಕೊಟ್ಬಿಡ್ತಾರ, ರೈನ್ ಟೆಂಟ್ ಹಾಕೊಟ್ಬಿಡ್ತಾರ, ಮಳೆಗಾಲಕ್ಕೆ ರೈನ್ ಟೆಂಟ್ ಹಾಕೊಟ್ಬಿಡ್ತಾರ?
ಓಕೆ ಓಕೆ
ಏನು ಒಂದೊಂದು ಕಾಲಕ್ಕೆ ಒಂದೊಂದು ಮನೆ ಕೊಡ್ತೀರನ್ರಿ ಅದ್ರಲ್ಲಿ?
ಹ್ಞೂ ಹ್ಞೂ
ಇದು ಸರ್ಕಾರದ ದುಡ್ಡು, ಜನರ ದುಡ್ಡು, ಜನರ ದುಡ್ಡನ್ನ ಬೇಕಾಬಿಟ್ಟಿಯಾಗಿ ಮಾಡಕ್ಕಂಥದ್ದಲ್ಲ.
ಈಗ ಬೇಸಿಗೆ ಕಾಲ ಆಗಿದ್ದರೆ ಕಾಂಪನ್ಸೇಷನ್ ಬೇಡ, ಜಾಸ್ತಿ ಜಾಸ್ತಿ ಬಿಸಿಲು ಬೀಳ್ತಾ ಇತ್ತು ಅಂತ.
ಬೇಸಿಗೆ ಇದಾಗಿ ಟಾರ್ಪಲ್ ಹಾಕ್ಬಿಡ್ತೀವಿ, ಮಲ್ಕೊಂಡ್ಬಿಡ್ರಿ ಆರಾಮಾಗಿ, ಚಳಿ ಇದು ಬೇಸಿಗೆ ಚಳಿ ಇದಾಗಲ್ಲ, ಶೆಕೆ ಆಗಲ್ಲ ಅಂತ ಹೇಳ್ಬಿಡ್ತಾ ಇದ್ರು. ಅಂದ್ರೆ ಒಂದೊಂದ್ ಕಾಲಕ್ಕೆ ಒಂದೊಂದು ಇದೆ ಸರ್ ಅಲ್ಲಿ. ಮಾತಾಡೋವಂತಂದ್ರೆ ಒಂದು ಇರ್ಬೇಕು ಸರ್ ಅಲ್ಲಿ. ಹಾಗಾದ್ರೆ ಸರ್ ಈಗ ಮೂವತ್ತೇಳು ಲಕ್ಷಗಳು ಸೀನಿಯರ್ ಜ್ಯೇಷ್ಠತೆ ಆಧಾರದ ಮೇಲೆ ಇದೆಯಲ್ಲ ಸರ್ ಅಲ್ಲಿ, ಜನರು ದುಡ್ಡು ಕೊಟ್ಟಿ ದುಡ್ಡು ಕೊಟ್ಟಿ ಜ್ಯೇಷ್ಠತೆ ಆಧಾರದ ಮೇಲೆ ಇದ್ದಾರಲ್ಲ, ಅವರೆಲ್ಲ ಏನಾಗ್ಬೇಕು ಸರ್ ಅಲ್ಲಿ?
ಓಕೆ ಫೈನ್. ಉಮರ್ ಶರೀಫ್ ಅವರೇ ಉಮರ್ ಶರೀಫ್ ಅವರೇ ಇಲ್ಲಿ ಏನಾಗಿದೆ, ಈ ಥರದ ಮನೆಗಳನ್ನು ಒಡೆದು ಹಾಕಿದಾಗ ಇದರಲ್ಲಿ ಎರಡು ಭಾಗ ಬರುತ್ತೆ. ಒಂದು ಇಲ್ಲೀಗಲ್ ಆಗಿ ಮನೆ ಕಟ್ಟಿಕೊಂಡಿರುವವರು ಭಾಗ ಒಂದು. ಎರಡನೆಯದು ಈ ಥರ ಇಲ್ಲೀಗಲ್ ಆಗಿ ಮನೆ ಕಟ್ಟಿಸಿಕೊಡುವುದಕ್ಕೆ ಹಿಂದೆ ಒಬ್ಬ ನಿಂತವನು ಅಂತ. ಮೂರನೆಯದು ಈ ಥರ ಮನೆ ಕಟ್ಟಿಕೊಂಡವರಿಗೆ ಮತದ ಆಸೆಗೋ ಚುನಾವಣೆ ಆಸೆಗೋ ಅಭಯವಾಗಿ ನಿಂತ್ಕೊಂಡು ರೇಷನ್ ಕಾರ್ಡೋ ವೋಟರ್ I D ಕಾರ್ಡೋ ಆಧಾರ್ ಕಾರ್ಡೋ ಮಾಡಿಸಿಕೊಟ್ಟವನು ಅಂತ. ನಾಲ್ಕನೇದು, ನನಗೆ ಆಸೆ ಇದೆ, ಅಯ್ಯೋ ಎಲ್ಲ ಕಟ್ಕೋತಾ ಇದ್ದಾರಂತೆ, ಅಲ್ಲಿ ಯಾವುದೋ ಕಸ ಸುರಿಯೋ ಜಾಗ ಅಂತೆ, ಒಂದು ಮನೆ ಸುಮ್ಮನೆ ಹಾಕ್ಬಿಡೋಣ, ಒಂದು ಲಕ್ಷನೋ ಎರಡು ಲಕ್ಷನೋ ಖರ್ಚು ಮಾಡಿಕೊಂಡು ನನ್ನೊಂದು ಮನೆ ಆಗುತ್ತೆ ಅಂತ ಕಟ್ಕೊಂಡ್ರು ಇರಬಹುದು. ಪನಿಷ್ಮೆಂಟ್ ಯಾರಿಗಾಗ್ತಾ ಇದೆ ಇಲ್ಲಿ ಅಂತ ನನ್ನ ಪಾಯಿಂಟ್ ಇದೆ. ಲ್ಯಾಂಡ್ ಗ್ರಾಬರ್ ಇದ್ರೆ ಹಿಂದೆ ಇರಬಹುದು, ಯಾವುದೋ ಓಟ್ ಬೀಳುತ್ತೆ ಅಂತ ಒಬ್ಬ ರಾಜಕಾರಣಿಯ ಬಲಗೈ ಬಂಟನೋ ಎಡಗೈ ಬಂಟನೋ ಅವನು ಕೂಡ ಅಲ್ಲಿರಬಹುದು. ಪನಿಷ್ಮೆಂಟ್ ಯಾರಿಗಾಗ್ತಾ ಇದೆ ಇಲ್ಲಿ? ಇದು ಇದು ಇಷ್ಟು ಭಾಗ ಬರುತ್ತೆ ಇದರಲ್ಲಿ. ಇದರಲ್ಲಿ ಮುಸಲ್ಮ್ ಮುಸ್ಲಿಂ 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 ಅಂತ ಬಂದಾಗ ಅಲ್ಲಿ ಜನ ಒಂದು ಹೇಳ್ತಾ ಇದ್ರು, ನಾವೆಲ್ಲ ಇಲ್ಲೇ ಇರೋದು, ಮೂವತ್ತು ವರ್ಷಗಳಿಂದ ನಾವಿಲ್ಲೇ ನೆಲೆಸಿದ್ದೀವಿ, ಇಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದೀವಿ, ಇಲ್ಲಿ ಪ್ರೆಗ್ನೆಂಟ್ ಇದ್ದಾರೆ, ಇಲ್ಲಿ ಡೆಲಿವರಿ ಆಗಿರೋರು ಇದ್ದಾರೆ, ವಯಸ್ಸಾಗಿರೋರು ಇದ್ದಾರೆ, ಮಕ್ಕಳಿದ್ದಾರೆ, ಹೀಗೆ ಇವರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಂದು ಎಲ್ಲರನ್ನೂ ಆಚೆಗೆ ಹಾಕ್ಬಿಟ್ಟು ಈ ಥರ ಹೊಡೆದು ಹಾಕ್ಬಿಟ್ರು ಅಂತ. ಯಾವುದ್ರ ಕಡೆ ನಿಂತ್ಕೊಳ್ಳೋಣ ನಾವು ಇದು ಈ ವಿಚಾರದಲ್ಲಿ ಅಂತ?
ನಾವು ಈ ಪ್ರಶ್ನೆಗಳು ನೀವು ಇಷ್ಟು ದೀರ್ಘವಾಗಿ ಪ್ರಶ್ನೆ ಮಾಡುವಾಗ ಯಾವ ಯಾವುದ್ರ ಕಡೆ ನಿಂತ್ಕೊಳ್ಬೇಕಂದ್ರೆ ಕಾನೂನಿನ ಕಡೆಗೆ ನಿಂತ್ಕೊಳ್ಬೇಕು. ಅದು ಎಲ್ಲರಿಗೂ ಈಸಿ ಸೊಲ್ಯೂಷನ್ ಸಿಗುತ್ತೆ. ಯಾಕಂತಂದ್ರೆ ಇವ್ರು ಹೇಳುವಂತೆ ಮೂವತ್ತು ವರ್ಷ ಕಾಲ ಅವ್ರು ಇದ್ರೆ ಡಾಕ್ಟ್ರಿನ್ ಆಫ್ ಪ್ರಿಸ್ಕ್ರಿಪ್ಷನ್ ಅಪ್ಲೈ ಆಗತ್ತೆ. Section hundred and twelve limitation act ಪ್ರಕಾರ ಮೂವತ್ತು ವರ್ಷ ಕಾಲ ಒಂದು ವೇಳೆ ಸರ್ಕಾರದ ಲ್ಯಾಂಡ್ ನಲ್ಲಿ ಅವರು ಇದ್ದು ಅದನ್ನ ಡಿನೈ ಮಾಡ್ಬೇಕು ಅಂದ್ರೆ ಲಾಂಗ್ ಡ್ಯೂರೇಷನ್ ಇದ್ದು ಅದು ನಮ್ದೇ ಜಾಗ ಅಂತ ಅವ್ರು ಕೂತ್ಕೊಂಡಿದ್ರೆ ಅದಕ್ಕೆ ಬೇಕಾಗಿರುವ ಆಧಾರ ಕೊಟ್ರೆ ಮಾತ್ರ ಮೂವತ್ ಮೂವತ್ತು ವರ್ಷ ನಂತರ ಅವ್ರಿಗೆ ಆ ಜಾಗ ಅವ್ರಿಗೆ ಕೊಡಲಾಗತ್ತೆ. ಇವಾಗ ಇವ್ರನ್ನ ಖಾಲಿ ಮಾಡಿಸ್ಬೇಕಾಗಿರುವ ಈ ವೇಳೆಯಲ್ಲಿ ನೀವು ಚಳಿಗಾಲ ಅದಕ್ಕೋಸ್ಕರ ನಾವು ಒಂದು ಮನೆನೇ ಕೊಡ್ತೀವಿ ಅಂತ ಹೇಳುವುದು ಇದೆಯಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಬರುತ್ತೆ. ಯಾಕಂತ ಹೇಳಿದ್ರೆ ಚಳಿಗಾಲಕ್ಕೆ ನೀವು ಕೊಡ್ಬೇಕಾಗಿರೋದು ಒಂದು ಟೆಂಪರರಿ ರೆಸಿಡೆನ್ಸ್ ಕೊಡ್ಬೇಕಾಗಿರುತ್ತೆ. ಅವ್ರಿಗೆ ಬೇಕಾಗಿರುವ ಆ ಒಂದು ಶೆಲ್ಟರ್ ಕೊಡ್ಲೇಬೇಕು, ನಾವಿಲ್ಲ ಅಂತ ಹೇಳ್ತಿಲ್ಲ. ಮಕ್ಕಳಿಗೆ ಬೇಕಾಗಿರುವ ಆಶ್ರಯ ಕೊಡ್ಲೇಬೇಕಾಗಿರುತ್ತೆ, ಮತ್ತೆ ಅಲ್ಲಿ ಇರತಕ್ಕಂತ ಹೆಂಗಸರಿಗೆ ಬೇಕಾಗಿರುವ ಆಶ್ರಯ ಕೊಡ್ಲೇಬೇಕಾಗಿರುತ್ತೆ, ಅವ್ರಿಗೆ ಸಹಾಯ ಮಾಡ್ಲೇಬೇಕಾಗಿರುತ್ತೆ. ಬಟ್ ನೀವು ಈ ಎನ್ಕ್ರೋಚ್ ಮಾಡಿರುವ ಈ ಜಾಗಕ್ಕೋಸ್ಕರ ಮನೆಯನ್ನು ಕೊಡ್ತಿದ್ರಲ್ಲ, ಇದು ನನ್ಗೆ ಅರ್ಥ ಆಗ್ತಿಲ್ಲ.
ಓಕೆ
How on what basis, ಯಾವ ಕಾನೂನಿನ ಅಡಿಯಲ್ಲಿ ಈ ಸರ್ಕಾರ ಇಂಥ ಕೆಲಸ ಮಾಡಕ್ಕೆ ಮುಂದೆ ಬಂದಿದೆ ಅಂತ ನಾನು ಪ್ರಶ್ನೆ ಮಾಡ್ತಿದ್ದೀನಿ. ಯಾಕಂತಂದ್ರೆ ನಾನು ಇವತ್ತು ನಾನು ಪ್ರಶ್ನೆ ಮಾಡಿಲ್ಲ ಅಂದ್ರೆ ಇನ್ನ ಮುಂದೆ ಬಿಜೆಪಿ ಬರುವಾಗ ನಾನ್ ನಾನು ನನ್ನ ನಾಲಿಗೆಯನ್ನ ಯೂಸ್ ಮಾಡಕ್ಕೆ ನನ್ಗೆ ಹಕ್ಕಿರೋದಿಲ್ಲ. ನಾನು ಒಬ್ಬ ಸರಿಯಾಗಿ ನಾನು ಬಿಜೆಪಿಯನ್ನ ಬರೋ ಕಾಲದಲ್ಲಿ ನಾನು ಪ್ರಶ್ನೆ ಮಾಡ್ಬೇಕಂದ್ರೆ ಇವತ್ತಿಗೆ ಸರಿಯಾದ ರೀತಿಯಲ್ಲಿ ಕಾಂಗ್ರೆಸ್ ಗವರ್ಮೆಂಟ್ ಅನ್ನ ಪ್ರಶ್ನೆ ಮಾಡ್ಲೇಬೇಕಾಗಿರುತ್ತೆ.
ಕರೆಕ್ಟ್.
ಹೀಗೆ ನಾನು ಯೋಚನೆ
ಹ್ಞೂ
ಎರಡು ಮುಖ ತೋರಿಸಿದ್ರೆ ನಮ್ಗೆ ಆಗೋದಿಲ್ಲ.
ನೋಡಿ
ಮುಸಲ್ಮಾನರಿಗೂ ಹೇಳ್ಕೊಳ್ತೀನಿ, ಹಿಂದೂಗಳಿಗೂ ಹೇಳ್ಕೊಳ್ತೀನಿ.
ಹ್ಞೂ
ಇವಾಗ ಇದರ ನಂತರ ಆರ್ ಅಶೋಕ್ ಅವರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಇದೆ, ಅದು ಆಮೇಲೆ ಮಾತಾಡೋಣ.
ಹ್ಞೂ
ಇವಾಗ ಇರೋ ಪ್ರಶ್ನೆ ಇದರಲ್ಲಿ ಇದ್ರಲ್ಲಿ ಹೆಂಗೆ ತಿರ್ಚಿ ಕೆಲಸ ಮಾಡೋದು ನೋಡಿ.
ಹ್ಞೂ
ಇವಾಗ ನಾವು ಒಪ್ಕೆ, ನಾವು ನ್ಯಾಯದ ಪರ ನಾವು ನಿಂತ್ಕೊಳ್ತೀವಿ.
ಹ್ಞೂ
ಆದ್ರೆ ಆರ್ ಅಶೋಕ್ ಅಂತವ್ರು ಏನ್ ಮಾಡ್ತಾ ಇದಾರೆ, ಎಲ್ಲೋ ಒಂದ್ ಕಡೆಯಿಂದ ಜನರು ಬರ್ತಾ ಇದಾರೆ, ಬಾಂಗ್ಲಾದೇಶದಿಂದ ಬರ್ತಾವ್ರೆ ಅಂತ ಹೇಳ್ತವ್ರಲ್ಲ, ಇಲ್ಲಿಂದ ಬರೋದು ಟೆರರಿಸಂ ಮಾಡೋರೆಲ್ಲ ಇಲ್ಲಿ ಬಂದಿದಾರೆ ಅಂತ ಹೇಳುವರು.
ಹ್ಞೂ ಹ್ಞೂ ಹ್ಞೂ
ನಮ್ಗ್ ಬೇಕಾಗಿರೋದು ನಿಮ್ಗೆ ಹೆಂಗ್ ಸಿಕ್ಕಿತ್ತು ಈ ಮಾಹಿತಿ?
ಹ್ಞೂ
ಬಾಂಗ್ಲಾದೇಶದಿಂದ ಬಂದಿದಾರಂತ ನಿಮ್ಗೆ ಹೆಂಗಾದ್ರೂ ಪ್ರೂಫ್ ಇದೆಯಾ? ಅವರಲ್ಲಿ ಇರತಕ್ಕಂತ ಏನಾದ್ರೂ ಡಾಕ್ಯುಮೆಂಟ್ಸ್ ಇದೆಯಾ?
ಹ್ಞೂ
ಇಲ್ಲ ನಿಮ್ಗೆ ಎನ್ ಐ ಎಕ್ಕಿಂತ ಜಾಸ್ತಿ ತನಿಖೆ ಮಾಡುವಷ್ಟರಲ್ಲಿ ನಿಮ್ಮಲ್ಲಿ ಶಕ್ತಿ ಇದೆಯಾ? ಇಲ್ಲ ನಿಮ್ಮಲ್ಲಿ ಏನಾದ್ರು ಡಿಪಾರ್ಟ್ಮೆಂಟ್ ಇದೆಯಾ?
ಹ್ಞೂ
ಇಲ್ಲ ಒಂದ್ ವೇಳೆ ನಿಮ್ಗೆ ಎನ್ ಐ ಎ ಕಾಂಟ್ಯಾಕ್ಟ್ ಮಾಡ್ಬೇಕಿತ್ತಲ್ಲ, ಒಂದ್ ವೇಳೆ ಅವ್ರಿಗೆ ಏನಾದ್ರು ಮಾಹಿತಿ ಸಿಕ್ಕಿದ್ರೆ ಇಲ್ಲಿ ಟೆರರಿಸಂ ಮಾಡೋರು, ಆ ವಲಸಿಗರರು ಎಲ್ಲ ಬಂದಿದ್ದಾರೆ, ಬಾಂಗ್ಲಾದೇಶದಿಂದ ಬಂದಿದ್ದಾರೆ ಅಂತ ಅವ್ರಿಗೆ ಲಿಸ್ಟ್ ಕೊಡ್ಬೇಕಾಯ್ತಲ್ಲ.
ಓಕೆ
ಇವ್ ಆರ್ ಅಶೋಕ್ ಅಂತ ಅವ್ರು ಬೇಕಾಗಿರತ್ತಲ್ಲ.
ಹ್ಞೂ ಫೈನ್ ಫೈನ್
ನಾನು ಏನ್ ಹೇಳ್ಕೊತಂದ್ರೆ ಇಲ್ಲಿ
ಸಿ
ಹ್ಞೂ ಹ್ಞೂ
ಎಲ್ಲೋ ಒಂದು ಪ್ರಾಬ್ಲಮ್ಗೆ ಇನ್ನೊಂದು ಕಡೆ ಬೇರೆ ರೀತಿಯಲ್ಲಿ ಅವರು ಬೇಲೆ ಬೇಯಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ರು, ಯಾರು ಆರ್ ಅಶೋಕ್ ಅವರು.
ಹ್ಞೂ ಹ್ಞೂ
ಅದು ಕೂಡ ತಪ್ಪೆ. ನೀವು ಬರೀ ಮುಸಲ್ಮಾನರು ಇರೋ ಕಾರಣಕ್ಕೋಸ್ಕರ ಅವ್ರಿಗೆ ಸಹಾಯನೇ ಮಾಡಬಾರ್ದು ಅಂತ ಹೇಳುವ ಆ ನಿಲುವು ಇದೆಯಲ್ಲ, ಅದನ್ನ ಕೂಡ ನಾನು ಅಪರಾಧ ಅಂತ ಹೇಳ್ಕೊತೀನಿ.
ಹ್ಞೂ ಹ್ಞೂ ಫೈನ್ ಫೈನ್ ಫೈನ್
ಅದು ಒಂದು ದೊಡ್ಡ ಅಪರಾಧ.
ನೋಡಿ.
ನಾನು ಈ ಕಡೆನೂ ಇಲ್ಲಿ ಮಾಡತಕ್ಕಂತಹ ಈ ಉಲ್ಲಂಘನೆಯನ್ನು ನಾನು ಖಂಡಿಸ್ತೇನೆ, ಮತ್ತೆ ಆರ್ ಅಶೋಕ್ ಅವರಂತಹ ಆ ಹೇಳಿಕೆಯನ್ನು ಕೂಡ ನಾವು ಖಂಡಿಸ್ತೇವೆ.
ಹ್ಞೂ ಹ್ಞೂ ಹ್ಞೂ.